ವಿಶೇಷವಾಗಿ ಎಲೆ ಚುಕ್ಕಿ ರೋಗ ಅಂತ ಬರುತ್ತೆ.
ಹ್ಮ್
ನಿಮ್ ಜೀವನದಲ್ಲಿ ಆತರ ಎಲೆ ಚುಕ್ಕಿ ರೋಗ ಬಂದಿದ್ದು ಸಮಸ್ಯೆ ನೋಡಿದ್ದೀರಾ?
ನಾವು ತೋಟದ ಹಾಕಿದಲ್ಲಿಂದನೂ ಎಲೆ ಚುಕ್ಕಿ ಇದೆ.
ಮತ್ತೇನೇನ್ ಮಾಡ್ಬೋದು? ಹೆಗ್ಗುಂಬಳ ಹೇಳಿದ್ರಿ, ಮತ್ತೆ ಉಪಬೆಳೆಯಾಗಿ ಏನೇನ್ ಮಾಡ್
ಹ್ಮ್ ಏನು ತರಕಾರಿ, ನೀವು ತರಕಾರಿನ ಮಧ್ಯೆ ಹಾಕ್ಬೋದು ಹಾಕ್ಬೋದು ಬರುತ್ತೆ.
ತರಕಾರಿ ಹಾಕ್ಬೋದು. ಹಾ ಹಾ
ಹ್ಮ್ ಮರ ಹೈಟ್ ಹೋದ್ಮೇಲೆ ಗಾಳಿ ಬೆಳಕು ಸಿಗುತ್ತೆ ಅದಕ್ಕೆ.
ಹಾ
ಆಮೇಲೆ ಈ ಬ ನಾವು ಅಡಿಕೆ ಕೊಯ್ಲು ಈಗ ಜನವರಿ ಫೆಬ್ರವರಿ ಜನವರಿ ಮುಗೀತು ಅಂದ್ರೆ ಅಲ್ಲಿಂದ ಇನ್ನು ಜೂನ್ವರೆಗೂ ಏನು ಖಾಲಿ ಇರುತ್ತಲ್ಲ, ಏನು ಇರೋದಿಲ್ಲ.
ಹ್ಮ್ ಹೌದು ಹೌದು, ಏನು ಇರಲ್ಲ.
ಅವತ್ತು ಏನಾರು ನೀವು ಮಾಡ್ಕೋಬೋದು ಅದ್ರಲ್ಲಿ. ನಾವು ನೀರು ಬಿಡ್ತೀವಿ, ಅದು ಪುಕ್ಷಟೆ ಬೆಳೆ, ಅದಕ್ಕೆ ನಾವು ಅದಕ್ಕೆ ನಾವು ಏನು ಮಾಡೋದಿಲ್ಲ.
ಒಂದ್ ಹೌದು ಹೌದು ಹೌದು, ನಿಜವಾಗ್ಲೂ ಕರೆಕ್ಟ್ ಹೇಳಿದ್ರಿ.
ನೀರು ಇದಕ್ಕೆ ಬಿಡ್ತೀವಿ, ಗೊಬ್ಬರ ಇದಕ್ಕೆ ಹಾಕಿ
ಆ ನೀರೊಳಗೆ ಆ ಗೊಬ್ಬರದೊಳಗೆ ಎಲ್ಲ ಮುಗ್ದೋಗ್ಬಿಡತ್ತೆ.
ಎಲ್ಲದೂ ಮುಗಿದೈತಿ. ಅದಕ್ಕಾಗಿ ನಾವು ಮಾಡೋದೇನು ಇಲ್ಲ,
ಪರ್ಯಾಯವಾಗಿ ಏನು ಅದಕ್ಕೆ ಅವಶ್ಯಕತೆ ಇರೋದಿಲ್ಲ.
ಇರಲ್ಲ.
ಒಂದ್ ಎಕರೆ ಜಮೀನೊಳಗೆ ಆದಾಯ ಗರಿಷ್ಠ ಎಷ್ಟು ತೆಗಿಬಹುದು, ಕನಿಷ್ಠ ಎಷ್ಟಿರಬಹುದು?
ಆದಾಯ ಅಂದ್ರೆ ನೀವೀಗ ಕ್ವಿಂಟಲ್ ಲೆಕ್ಕ ಹೇಳ್ತೀರಾ, ಅಮೌಂಟ್?
ಈಗ ಒಂದು ಎಕರೆ ನೀವು ಸಮಗ್ರ ಬೆಳೆ ಯಾರು ಮಾಡ್ತಾ ಇಲ್ಲ ಅಂತವ್ರು ಒಂದ್ ಎಕರೆ ಜಮೀನೊಳಗೆ ಎಷ್ಟು ಆದಾಯ ತೆಗಿತಾರೆ?
ಹ್ಮ್ ಚೆನ್ನಾಗಿ ನಮ್ ಚೆನ್ನಾಗೆ ಬಂದಿದ್ದೆ ಆದ್ರೆ ಹತ್ತು ಲಕ್ಷದವರೆಗೂ ಬರುತ್ತೆ ಬರುತ್ತೆ.
ಕೇವಲ ಅಡಿಕೆಯಲ್ಲೇ ಆದ್ರೆ ಹತ್ತು ಲಕ್ಷ ತನಕನೂ ಬರುತ್ತೆ.
ಹ್ಮ್
ಕನಿಷ್ಠ ಯಾರು ಆರೈಕೆ ಚೆನ್ನಾಗಿ ಮಾಡ್ಕೊಂಡಿಲ್ಲ ಅಂತವ್ರು.
ಅದು ಬಿಟ್ರೆ ಅದ್ ನೀವು ಲಕ್ಷನೇ ಬೆಳೆಯಕ್ಕಾಗಲ್ಲ, ಆ ತರನು ಮಾಡ್ಕೊಂಡಾರ ಇದ್ದಾರೆ.
ಹೌದಾ? ಅಡಿಕೆ ಜಮೀನ್ ಜಮೀನ್ ಇದೆ, ಅಡಿಕೆ ಇದೆ, ಒಂದು ಲಕ್ಷನೂ ವ್ಯಾಪಾರ ದುಡ್ಡಿಲ್ಲ.
ಇಲ್ಲ ಮಾಡದೇ ಇದ್ರೆ ಇಲ್ಲ, ಅದು ಹೋಗ ಅವ್ರು.
ಹಾ ಹಾ. ಈಗ ಉಪಬೆಳೆ ಜೊತೆಗೆ ಒಬ್ಬ ಮನುಷ್ಯ ಗರಿಷ್ಠ ಎಷ್ಟು ಲಕ್ಷದವರೆಗೆ ದುಡಿ ದುಡಿಬೋದು ಒಂದು ಎಕರೆಯಲ್ಲಿ?
ಹ್ಮ್ ಉಪಬೆಳೆನೆ ನಾವು ಒಂದು ಮೂ ಎರಡು ಮೂರು ಲಕ್ಷ ಉಪಬೆಳೆನೆ ತೆಗಿಬೋದು.
ಆ ಲೆಕ್ಕಾಚಾರದಲ್ಲಿ ವರ್ಷಕ್ಕೆ ಹನ್ನೆರಡರಿಂದ ಹದಿಮೂರು ಲಕ್ಷ ಅಡಿಕೆ ಜೊತೆಗೆ ತೆಗಿಬೋದು.
ಹ್ಮ್ ತೆಗಿಬೋದು.
ಪ್ರಿಯ ವೀಕ್ಷಕರೇ, ತಾವಿಲ್ಲಿ ಗಮನಿಸಬಹುದು, ನಿಮ್ಮ ಹತ್ರ ಜಮೀನಿದ್ರೆ ನೀವು ಉಪಬೆಳೆಯ ಸಹಕಾರದೊಂದಿಗೆ ಹನ್ನೆರಡು ಲಕ್ಷ ತನಕ ನೀವು ಆದಾಯ ಗಳಿಸ್ಬೋದು.
ಹ್ಮ್
ನೀವು ಈಗಿನ ಜನ ಎಂಟು ಆರು ಲಕ್ಷದಲ್ಲಿ ಒಂದು ಎಕರೆ ಮುಗಿಸ್ತಾ ಇದ್ದಾರೆ.
ಹ್ಮ್
ಮುಖ್ಯ ಕಾರಣ ಏನಂತ ಅನ್ಸುತ್ತೆ ನಿಮಗೆ? ಈಗ ಅಂದ್ರೆ ಲಾಭದಾಯಕವಾಗಿ ಅದು ಹತ್ತು ಲಕ್ಷ ತನಕ ಗರಿಷ್ಠ ತೆಗಿಬೋದು, ತೆಗಿಯಕ್ ಆಗ್ತಾ ಇಲ್ಲ.
ಹ್ಮ್ ಆಗ್ತಾ ಇಲ್ಲ.
ಯಾಕೆ ಅವರಿಗೆ ಅದು ಆಗ್ತಾ ಇಲ್ಲ?
ಅವ್ರದ್ದು ಕೃಷಿ ಇದೆ ಮಿಸ್ಟೇಕ್, ಒಂದು ಪದ್ಧತಿ ಮಿಸ್ಟೇಕು.
ಪದ್ಧತಿ,
ಆಮೇಲೆ ಭಾಳ ಬೆಳಿತೀನಿ ಅಂತ ಗಿಡ ಹತ್ತತ್ರ ಹಾಕ್ತಾರೆ, ಏನೋ ಮಾಡ್ತಾರೆ, ಖರ್ಚು ಜಾಸ್ತಿ ಮಾಡ್ಕೊಂತಾರೆ.
ಅನುಭವ, ಪದ್ಧತಿ ಇದೆಲ್ಲ ಸರಿ ಇಲ್ಲದೆ ಇರೋದ್ರಿಂದ ಆತರ ಆಗತ್ತೆ.
ಹಾ ಹ್ಮ್ ಸರಿ ಇರೋದು, ಹೌದು, ಸರಿ ಇಲ್ಲದೆ ಇರೋದು ಒಂದು ಆ ಥರ ಆಗೋದು.
ಈಗ ಅಡಿಕೆ ಮನುಷ್ಯ ಅಂದ್ರ ಮೇಲೆ ರೋಗ ಬರುತ್ತೆ, ಅಡಿಕೆ ಅಂದ್ರ ಮೇಲೆ ರೋಗ ಸಮಸ್ಯೆ ಎಲ್ಲ ಬರುತ್ತೆ.
ಹ್ಮ್
ವಿಶೇಷವಾಗಿ ಎಲೆ ಚುಕ್ಕಿ ರೋಗ ಅಂತ ಬರುತ್ತೆ.
ಹ್ಮ್
ನಿಮ್ ಜೀವನದಲ್ಲಿ ಆತರ ಎಲೆ ಚುಕ್ಕಿ ರೋಗ ಬಂದಿದ್ದು ಸಮಸ್ಯೆ ನೋಡಿದ್ದೀರಾ?
ನಾವು ತೋಟದ ಹಾಕಿದಲ್ಲಿಂದನೂ ಎಲೆ ಚುಕ್ಕಿ ಇದೆ, ಅದು ಇಲ್ಲ ಅಂತ ಇಲ್ಲ.
ಇದೆ. ಹಾ ಹಾ. ಅದರಿಂದ ಗಾಬರಿ ಆಗ್ತಾರಲ್ಲ ಜನ.
ಗಾಬರಿ ಆಗದೆ ಇದ್ರೆ ಅವಾಗ ಸ್ವಲ್ಪ ಬರೋದು, ಮಳೆಗಾಲ ಮಳೆ ಜಾಸ್ತಿ ಆದ್ಕೊಳ್ಳಿ ಸ್ವಲ್ಪ ಬರೋದು, ಮತ್ತೆ ಹೋಗೋದು, ಆಟೋಮೆಟಿಕ್ ಆಗಿ ಇರೋದು ಅದು.
ಹಾ. ಈ ಎಲೆ ಚುಕ್ಕಿ ರೋಗಕ್ಕೆ ಸಮಸ್ಯೆಗೆ ಪರಿಹಾರ ಅಂತ ಏನಾದ್ರು ಇದೆಯಾ?
ಪರಿಹಾರ ಈಗೆಲ್ಲ ಪರಿಹಾರ ಮಾಡದೆ ಬಂದ್ಬಿಟ್ಟಿದೆ, ಅದು ಮಾಡದೇ ಇದ್ರೆ ಬರೋದಿಲ್ಲ.
ಆಧುನಿಕ ಕೃಷಿಯಲ್ಲಿ ಬಂದ್ಬಿಟ್ಟಿದೆ,
ಅವಾಗ ಅದು ಬರೋದು, ಅದು ಪಾಡಿಗೆ ಅದು ಹೋಗೋದು.
ಈಗ ಹಂಗಾಗಲ್ಲ.
ಈಗ ಆಗಲ್ಲ. ಈಗ
ಈಗ ನಿಮ್ ಜ ಜಮೀನಿಗೆ ಬಂದಾಗ ನಿಮ್ ತೋಟಕ್ಕೆ ಎಲೆ ಚುಕ್ಕಿ ರೋಗ ಬಂದ್ರೆ ಏನ್ ನಿವಾರಣೆ ಮಾಡ್ತೀರಿ ನೀವು, ಹೆಂಗ್ ಮಾಡ್ತೀರಿ?
ಹ್ಮ್ ನಾವು ಔಷಧಿ ಸಿಂಪಡಣೆ ಮಾಡ್ತೀವಿ,
ರಾಸಾಯನಿಕ ಔಷಧಿ ಸಿಂಪಡಣೆ ಮಾಡಿ ಸರಿ ಮಾಡ್ಕೊಂತೀರಿ.
ಸಿಂಪಡಣೆ ಮಾಡ್ತೀವಿ. ಹಾ ಹಾ
ಇದು ಒಂದ್ಸತಿ ಬರ್ ಬಂದ್ರೆ ಬರ್ತಾನೆ ಇರತ್ತಾ ಏನು? ಒಂದ್ಸತಿ ವರ್ಷಕ್ಕೆ ಈ ಸತಿ, ನಾಲ್ಕು ವರ್ಷಕ್ಕೆ ಈ ತರ ಬರದ?
ಅದು ಹೇಗೆ ಅಂದ್ರೆ ಫಲವತ್ತಾದ ಜಾಗದಲ್ಲಿ ನಮ್ಮ ಕೃಷಿ ಚೆನ್ನಾಗಿದ್ದಲ್ಲಿ ಎಲೆ ಚುಕ್ಕೆ ಯಾವುದೇ ರೋಗ ಬರಲ್ಲ.
ಹಾ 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 ಹಾ
ನೀರು ಕಡಿಮೆ ಆಯ್ತು ಸ್ವಲ್ಪ, ಅದಕ್ಕೇನೋ ಇದು ಕಡಿಮೆ ಆಯ್ತು, ಗೊಬ್ಬರ ಅಂಶ ಇದೆಲ್ಲ, ಆವಾಗ ಅದು ಆಟೋಮೆಟಿಕ್ ಬೇರೆ ಅಟ್ಯಾಚ್ ಆಗತ್ತೆ. ಬಿಟ್ರೆ ನೀವು ಫಲವತ್ತಾಗಿರೋ ಜಾಗದಲ್ಲಿ ಯಾವುದು ಯಾವುದಕ್ಕೂ ಟಚ್ ಆಗಲ್ಲ, ಬರಲ್ಲ.
ಹಾ ಹಾ ಬರೋದಿಲ್ಲ. ಈಗ ಫಲವತ್ತತೆ ಇಲ್ಲ, ನಾವು ಸರಿಯಾಗಿ ನೋಡ್ಕೊಂಡಿಲ್ಲ, ನಿರ್ವಹಣೆ ಸರಿ ಇಲ್ಲ ಅಂದಾಗ ಇಪ್ಪತ್ತೈದು ತರದ ರೋಗ ಬರಕ್ಕೆ ಚಾನ್ಸಸ್ ಇದೆ.
ಹ್ಮ್ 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 ನೀರಿಲ್ಲ ಚಾನ್ಸಸ್ ಇದೆ ಬೇಸಿಗೆ.
ಜಮೀನ್ ಮಾಡಿದ್ರ ಮೇಲೆ ಆಸಕ್ತಿ ಕೊಟ್ಟು ಮಾಡ್ಬೇಕು ಅನ್ನೋದು ನಿಮ್ದು ಮೂಲ ಕರೆ.
ಹೌದೌದು.
ಜನ ಯಾರದ್ದು ಜಮೀನ್ ಇರುತ್ತೆ, ಜಮೀನ್ ಮಾಡ್ಕೊಂಡು ಬೇರೆ ಏನೋ ಕೆಲ್ಸಕ್ಕೆ ಹೋಗ್ತಾರೆ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಅಲ್ಲ, ಅವ್ರ ಜೀವನಕ್ಕೆ ಅದು ಬೇಕು ಬೇಡ ಅಂತ ಹೇಳಲ್ಲ.
ಹ್ಮ್
ಇದನ್ನ ಮುಖ್ಯವಾಗಿ ಇದನ್ನ ನೋಡ್ಕೋಬೇಕು, ಇದನ್ನ ಬಿಟ್ಟು ಹೋಗಕ್ ಬರಲ್ಲ.
ಹ್ಮ್ ನಿಮ್ದು ಕೃಷಿ ಸಾವಯವನ ರಾಸಾಯನಿಕ?
ಈಗ ಎಲ್ಲದು ಇದೆ, ಸಾವಯವ ರಾಸಾಯನಿಕ ಇದೆ.
ಸಾವಯವನು ಮಾಡ್ತೀರಿ?
ಊಟಕ್ಕೆ ಉಪ್ಪಿನಕಾಯಿ, ರಾಸಾಯನಿಕನೇ ನಾವು ಅದಕ್ಕೇನು ಹೆಚ್ಚಿಗೆ ಹಾಕಲ್ಲ.
ಹಾ ಹಾ ರಾಸ್ ಹಾ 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 ಉಪ್ಪಿನಕಾಯಿ ನೆಂಚಕ್ಕೆ ಯಾವ ತರ ಉಪ್ಪಿನಕಾಯಿ ಯೂಸ್ ಮಾಡ್ತೀರಿ?
ಏನು ಊಟಕ್ಕೆ ಉಪ್ಪಿನಕಾಯಿ ಇಲ್ಲದೆ ಬರೇ ಊಟ ಮಾಡೋಕ್ಕಾಗಲ್ಲ. ಹ್ಮ್,
ಮೂಲ ಕೃಷಿ ನಿಮ್ದು ಸಾವಯವನೇ.
ಸಾವಯವನೇ.
ದನ ಕರ ಏನಾರು ಇದೆಯಾ?
ನಮ್ ದನ ಒಂದು ಐವತ್ತು ಇಪ್ಪತ್ತೈದು ದನ ಇದೆ, ಒಂದು ಒಂದು ಹತ್ತು ಎಮ್ಮೆ ಇದೆ.
ಇಪ್ಪತ್ತೈದು ದನ ಇದೆ. ಹೋ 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 ಹೈನುಗಾರಿಕೆಯಲ್ಲೂ ತುಂಬಾ ಮುಂದಿದ್ದೀರಿ ನೀವು.
ಹ್ಮ್ ಹ್ಮ್ ಅದು ಆ ಮಾಮೂಲಿ ಹಳ್ಳಿ ದನ ನಮ್ದೇನು ಈ ಜೆಸ್ಸಿ ಮಲೆನಾಡು ಗಿಡ್ಡ
ಈಗ ಈಗ ಮಲೆನಾಡು ಗಿಡ್ಡ ಇದು ಬಿಟ್ಟು ಸಾಕ್ತೀರಾ ಕಟ್ ಸಾಕ್ತೀರಾ?
ಬಿಟ್ಟು ಸಾಕ್ತೀವಿ.
ಬಿಟ್ಟು ಬೆಳಗ್ಗೆ ಹೋಗತ್ತೆ, ಸಂಜೆ ವಾಪಸ್ ಮನೆಗ್ ಬರುತ್ತೆ.
ಹ್ಮ್ ಬೆಳಗ್ಗೆ ಬಿಡ್ತೀವಿ, ಎಲ್ಲಿ ಹೋಗ್ತವೋ ಗೊತ್ತಿಲ್ಲ.
ಹಾ, ಸಂಜೆ ಮನೆಗ್ ಬರುತ್ತೆ.
ಸಂಜೆ ಮನೆ ಬರ್ತಾವೆ, ಅವು ಪಡೆ ಅವ್ರು ಹೋಗ್ತವೆ ಬರ್ತವೆ. ಹ್ಮ್ ಓ ಹಿಂದಿನಿಂದನೇ ಇದೆ, ನಮ್ಮ ಅಜ್ಜನ ಕಾಲದಿಂದ ಇದೆ.
ಹಾ ಹಾ ಎಷ್ಟು ವರ್ಷದಿಂದ ದನ ಸಾಕ್ತಾ ಇದ್ದೀರಿ? ಪಿತ್ರಾರ್ಜಿಕ ಸೊತ್ತು ಸೊತ್ತು
ಹಾ, ಅದು ಪಿತ್ರಾರ್ಜಿತ ಸೊತ್ತೆ, ಅದೇನು ಮತ್ತೆ
ಅಪ್ಪ ಹಾಕಿ ದಾಲದ ಮರ ಬಿಟ್ಟಿಲ್ಲ.
ಬಿಟ್ಟಿಲ್ಲ. ಹ್ಮ್
ನೀವು ಈ ಹಳೇದಪ್ಪ ನಮ್ ಕೈಯಲ್ಲಿ ಆಗಲ್ಲ, ಇದನ್ನ ನಡ್ಸಕ್ ಆಗಲ್ಲ ಅಂತ ಏನ್ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹಾಲೆಲ್ಲ ಹೆಂಗ್ ಕರೀತಾರೆ ಗೌಡ್ರೆ ಇಪ್ಪತ್ತೈದು ದನದ್ದು?
ನಾವು ಅದು ಹಾಲು ಯಾವ್ದು ಕರೆಯೋದಿಲ್ಲ, ಕರಿಗೆ ಬಿಟ್ಬಿಡ್ತೀವಿ. ಬೇಕಾ ನಮ್ಗೆ ಎಷ್ಟು ಬೇಕು ಅಷ್ಟ ಅಷ್ಟು ಮಾತ್ರ.
ಓಹೋ, ನೀವು ರಸ ಗೊಬ್ಬರ ಮತ್ತೆ ಗೋಮೂತ್ರಕ್ ಮಾತ್ರ ಬಳಸೋದು.
ಅದು ಯಾವ್ದು ನಾ ಅದು ಗೊಬ್ಬರ ಗೋಮೂತ್ರ ಏನ ಅದ್ರ ಮೇಲೆ ಒಂದು ನಮ್ಗೆ ಪ್ರೀತಿ.
ಪ್ರೀತಿ, ಅನುಕಂಪ, ವಾತ್ಸಲ್ಯ, ಗೋವು ಇರ್ಬೇಕು ಅನ್ನೋದು ಇದು.
ಹ್ಮ್ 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 ಇದೆ. ಈಗ ಇಷ್ಟೇ ಮೇಲೆ ಬರಲ್ಲ ಅಂದ್ರೆ ನಮ್ಗೊಂಥರ ಬರೋ ತನಕ ನೋಡೋ ತನಕ ನಮ್ಗೆ ಸಮಾಧಾನ ಇರಲ್ಲ.
ಎಷ್ಟೊತ್ತಿಗೆ ಮನೆಗೆ? ಓಹೋ, ಮನೆ ಮಕ್ಕಳು ಬಂದಿಲ್ದೇ ಇರ್ತಾರ.
ಹೌದೌದು,
ನೀವು ಹಾಲ್ ಕರ್ದಿ ಡೈರಿಗೆ ಹಾಕೋದವೆಲ್ಲ ಏನಿಲ್ಲ.
ಏನಿಲ್ಲ ನಮ್ಗೆ ಅದು ಇಷ್ಟ.
ಇದು ವಿಶೇಷವಾದ ನಿಮ್ ಗುಣ. ಪ್ರಿಯ ವೀಕ್ಷಕರಲ್ಲಿ ಗಮನಿಸ್ಬೋದು, ನಮ್ ಷಣ್ಮುಖಣ್ಣ ಅವ್ರ ಮನೇಲಿ ಇಪ್ಪತ್ತೈದು ದನಕರ ಇದೆ, ಹತ್ತು ಎಮ್ಮೆ ಇದೆ.
ಹ್ಮ್
ಹಾಲ್ ಕರ್ದಿ ಮಾರಬೇಕು ಅನ್ನೋ ಪರಿಸ್ಥಿತಿ ಅವ್ರಿಗಿಲ್ಲ. ಅವರು ಸುಮ್ನೆ ಒಂದು ಪದ್ಧತಿಯಿಂದ, ಅನಾದಿ ಕಾಲದ ಪದ್ಧತಿಯಿಂದ ನಡೆದು ಬರ್ತಾ ಇದೆ, ನಾವು ಅದು ಉಳಿಸ್ಕೊಂಡು ಹೋಗ್ಬೇಕು ಅಂತ ಮಾಡ್ತಾ ಇದ್ದೀರಿ.
ಹೌದು.
ಕೃಷಿ ಜೀವನಕ್ಕೂ ಸಿಟಿ ಜೀವನಕ್ಕೂ ಇರೋ ವ್ಯತ್ಯಾಸ ಏನು? ಯಾರೋ ಪೇಟೆಯೊಳಗೆ ಆಫೀಸರ್ ಆಗಿದ್ದಾನೆ, ಒಬ್ಬ ಈ ಕೃಷಿ ಜಮೀನೊಳಗೆ ಗುದ್ಲಿ ಹಾರೆ ಇಟ್ಕೊಂಡು ಕೆಲಸ ಮಾಡ್ತಾನೆ, ಇಬ್ರಲ್ಲಿರೋ ವ್ಯತ್ಯಾಸ ಏನ್ ಕೊಟ್ರೆ?
ಹ್ಮ್ ಅವನು ಆಫೀಸರ್ ಅವ್ರಿಗೆ ಗುದ್ಲಿ ಹಿಡಿಯೋಕ್ಕೂ ಬರಲ್ಲ, ಕೆಲಸ ಮಾಡೋಕ್ಕೂ ಬರಲ್ಲ.
ಹಾ
ಹಾ, ನಾವು ಅದ್ರ ಮುಂದೆ ಅದ್ರ ಕೆಲಸ ಮುಂದೆ ಹೋದ್ರೆ ತಾನೇ ಓಡ್ತಾ ಇರ್ತಿದ್ ಕೆಲಸ.
ಅಲ್ಲ.
ಹಾ, ಅದು ನಾವು ಸುಮ್ಮನೆ ಹಿಂಗೆ ಮಾಡ್ಬೇಕು, ಮಾಡ್ದ ಮಾಡ್ಬೇಕಂತ ಇದ್ದ ಅನುಭವ ಇದ್ರೆ ಸಾಕು.
ಹಾ ಹಾ ಕೃಷಿ ಜೀವನಕ್ಕೆ ಬಂದು ಎಷ್ಟು ವರ್ಷ ಆಯ್ತು ನಿಮ್ದು?
ಹ್ಮ್ ನಾವೊಂದು ಮೂವತ್ತೈದು ನಲ್ವತ್ತು ವರ್ಷ ಆಯ್ತು.
ನಲ್ವತ್ತು ವರ್ಷದ ಸುದೀರ್ಘ ಜೀವನದಲ್ಲಿ ನಿಮಗೆ ಕೃಷಿ ಏನ್ ಕಲ್ಸಿದೆ?
ಹೌದು. ಕೃಷಿಯಿಂದ ಹೇಗೂ ಬದುಕ್ಬೋದು, ಇನ್ನೊಬ್ರ ಕೈ ಒಡ್ಡೋ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ
ಯಾವ ನಾವು ಇನ್ನೊಬ್ರಿಗೆ ಹೇಳೋರಾಗಿರ್ತೀವಿ ಬಿಟ್ಟು ನಾವು ಇನ್ನೊಬ್ರ ಹತ್ರ ಹೇಳ್ಸ್ಕೊಳೋ ಲೆಕ್ಕಕ್ಕಿರಲ್ಲ.
ನನಗ್ ನಾನೇ ಸೌಕಾರ,
ಹೌದು, ನಾವೇ ಸಾಕಾರ.
ಈ ಜಮೀನಿಗೆ ಹಿಂಗ್ ಸೌಕಾರ. ಕೃಷಿಯಲ್ಲಿ ಜೀವನ ಸ್ಟಾರ್ಟ್ ಮಾಡಿದ್ರೆ ಯಾರು ನಮ್ಮ ಬಂದ್ ಹೇಳೋ ಅವಶ್ಯಕತೆ ಏನಿರೋದಿಲ್ಲ.
ಹ್ಮ್ ಇಲ್ಲ, ಅವಶ್ಯಕತೆ ಇಲ್ಲ. ಅವ್ರು ಇನ್ನೊಬ್ರು ಕೇಳ್ಬೇಕಂತ ಇಲ್ಲ.
ಸಂಸಾರದಲ್ಲಿ ಸುಖವಾಗಿ ಜೀವನದಲ್ಲಿ ಆರಾಮಾಗಿದ್ದೀರಿ ನೀವು.
ಚೆನ್ನಾಗಿದೆ,
ಇನ್ನೇನಾದ್ರು ಆಸೆ ಆಕಾಂಕ್ಷೆ ಅಂತ ಇದೆಯಾ?
ಏ ನಾ ತೃಪ್ತಿಯಿಂದ ಇದೀವಿ. ಇದನ್ನ ಮಾಡ್ಕೊಂಡು ಇಷ್ಟೇ ಇದ್ರೂ ನಾವು ತೃಪ್ತಿಯಿಂದ ಇದೀವಿ.
ಹ್ಮ್ ಕೃಷಿ ಮಾಡಕ್ಕೆ ಏನಾರು ವಿದ್ಯಾಭ್ಯಾಸ ಅರ್ಹತೆ ಏನಾರು ಇದೆಯಾ?
ಅದೇನು ಬೇಕು ಈ ಈಗಿನ ಇದಕ್ಕೆಲ್ಲ ಅಂತ ನಾವೆಲ್ಲ ಸಲ
ಹ್ಮ್ ನೀವು ಬರ್ಬೇಕಾದ್ರೆ ವಿದ್ಯಾಭ್ಯಾಸ ಇಲ್ದವ್ರೆ ಜಾ ಇಲ್ಲ, ಈಗೆಲ್ಲ ಉಲ್ಟಾ ಆಗಿದೆ.
ಇಲ್ಲ ಊಟ ಆಗಿದೆ. ಹಾ,
ಅಂದ್ರೆ ನಿಮಗೆ ಎಷ್ಟು ಎಷ್ಟು ಓದಿದ್ದೀರಾ ಗೌಡ್ರೆ ನೀವು?
ನಾವೊಂದು S L C S L C
S S L C. ಏನ್ ಇಸ್ವಿಯಲ್ಲಿ ಓದಿರೋದು ನೀವು?
ಎಪ್ಪತ್ತ ನಾಲ್ಕರಿಂದ ಎಪ್ಪತ್ನಾಲ್ಕು ಎಪ್ಪ
ಆ ಕಾಲದಲ್ಲಿ ಎಸ್ ಎಲ್ ಸಿ ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಡಿಗ್ರಿಗೆ ಸಮ.
ಹಾಂ
ಕೆಲ್ಸಕ್ಕೆ ಏನ್ ಟ್ರೈ ಮಾಡಿಲ್ಲಲ್ಲ?
ಕೆಲಸಕ್ಕೆ ಅದೇನೋ ಅದು ನಮ್ಗೆ ಅದ್ರ ಬಗ್ಗೆ ಆಸಕ್ತಿ ಬರಲೇ ಇಲ್ಲ. ನಮ್ಮ ಜೊತೆಗಾರರೆಲ್ಲರೂ ಕ್ಲ ಕೆಲಸದಾಗಿದ್ದಾರೆ, ಎಲ್ಲ ಮಾಸ್ಟರ್ ಟೀಚರ್ ಬೇಕಾದಷ್ಟು ಜನ ಇದ್ದಾರೆ.
ಹಳ್ಳಿ ಕಾಲ. ಹಾ
ನಮ್ಗೆ ಅದ್ರ ಬಗ್ಗೆ ಆಸಕ್ತಿ ಬರಲೂ ಇಲ್ಲ, ನಾವು ಅದಕ್ಕೆ ಹೋಗ್ಬೇಕನ್ನೋ ಯೋಚನೆನೂ ಮಾಡಿಲ್ಲ.
ಪಶ್ಚಾತ್ತಾಪ ಅಂತ ಏನಾದ್ರು ಆಗತ್ತಾ? ಅಥೋ ಕೆಲ್ಸಕ್ಕೆ ಸೇರ್ಕೊ,
ಇಲ್ಲ ಇಲ್ಲ, ಅದ್ರ ಬಗ್ಗೆ ಒಂದು ಎರಡಷ್ಟು ಯೋಚನೆ ಮಾಡಿಲ್ಲ.
ನೀವೇ ರಾಜ ಈಗ, ನಿಮ್ ಜೀವನದಲ್ಲಿ ನೀವೇ ರಾಜ.
ಹೌದು, ಸರಿ.
ಹ್ಮ್ ಈಗ ನೀವು ಎಸ್ ಎಲ್ ಸಿ ಓದ್ಕೊಂಡು ನಿಮ್ ಮಕ್ಕಳಿಗೆ ಓದ್ಸಿದ್ದೀರಾ?
ಹ್ಮ್ ಮಕ್ಕಳು
ಏನ್ ಓದಿದ್ದಾರೆ?
ಡಿಗ್ರಿ ಓದಿ ಮಗಳು, ಒಬ್ಳು ಮಗ ಒಬ್ಳು ಮಗಳು.
ಎಷ್ಟು ಮಕ್ಕಳು? ಏನ್ ಮಾಡ್ತಿದಾರೋ?
ಮಗಳು ಮದುವೆ ಮಾಡಿಕೊಟ್ಟಿದ್ದೀವಿ ಈ ಈ ಸಿದ್ದಾಪುರ.
ಎಲ್ಲಿಗೆ? ಹಾ ಹಾ ಮಗ?
ಹಾಂ, ಎರಡು ವರ್ಷ ಆಯ್ತು, ಮಗನ ಮದುವೆ ಆಗಿದೆ.
ಹ್ಮ್ ತುಂಬು ಕುಟುಂಬದಲ್ಲಿ ಸುಖವಾಗಿದ್ದೀರಿ.
ಹಾಂ, ಹೌದು.
ಗೌಡ್ರೆ, ನಿಮಗೆ ದೇವರು ಆಯಸ್ಸು ಆರೋಗ್ಯ ನೀಡಿ, ನಿಮ್ಮ ಜಮೀನಿನಲ್ಲಿ ಫಲವತ್ತತೆ ನೀಡಿ, ಇನ್ನೂ ನಿಮಗೆ ಆದಷ್ಟು ಆದಾಯ ಬರುವಾಗ ಆಗ್ಲಿ ಅಂತ ಹೇಳಿ ಮುಕ್ತ ಮನಸ್ಸಿನಿಂದ ನಮ್ ಜೊತೆಗೆ ಕೃಷಿ ಕೃಷಿ ವಿಭಾಗದ ಮಾತುಗಳು ಹಂಚ್ಕೊಂಡಿದ್ದೀನಿ.
ಹ್ಮ್
ತುಂಬಾ ಸಂತೋಷ ಆಯ್ತು. ಆ ಈ ಬಗ್ಗೆ ಹಾರೈಸ್ತಾ ಈ ಕಾರ್ಯಕ್ರಮ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಜೈ ಕರ್ನಾಟಕ.